ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನ ಶನಿವಾರದ ನನ್ನ ಒಂದು ವಿಡಿಯೋ ಅಂತ ಹೇಳಿದ್ರೆ, ಈ ಥರ ಪೇಪರ್ ತೆಳು ಅವಲಕ್ಕಿ, ಇದನ್ನು ಸಿಹಿ ಅವಲಕ್ಕಿಯಾಗಿ ಮಾಡೋದು. ಈಗ ಮಾಡೋದ್ರಿಂದ ನಮಗೆ ವಾರ ಯಾವುದೋ ಒಂದು ವಾರ ಇರುತ್ತೆ, ದೇವರಿಗೂ ನೈವೇದ್ಯ ಇಟ್ಟಂಗಾಗುತ್ತೆ, ಮತ್ತು ನಮಗೂ ತಿಂಡಿ ಆಗುತ್ತೆ. ಹಾಗಾಗಿ ಇದು ತುಂಬ ಸುಲಭವಾಗಿ ಸಾಮಾನ್ಯವಾಗಿ ಸಿಹಿ ಅವಲಕ್ಕಿ ಎಲ್ಲರೂ ಮಾಡೋಂಥದ್ದೇ. ಆದರೆ ಇದಕ್ಕೆ ಸ್ವಲ್ಪ ಏನು ನಾನು ಮಾಡ್ತೀನಿ ಅಂತ ಹೇಳಿದ್ರೆ, ಅದು ಸಾಯಂಕಾಲ ತನಕ ಅಕಸ್ಮಾತ್ ಉಳಿದು ಇಟ್ಟು ತಿನ್ನಬೇಕು ಅನಿಸಿದ್ರು ಏನು ಅದು ಮುದ್ದೆ ಥರ ಆಗದಿರೋ ಹಾಗೆ ಈ ಥರ ಬೆಲ್ಲವನ್ನು ಸ್ವಲ್ಪ ಎಳೇ ಪಾಕ ಮಾಡ್ಕೋಬೇಕು. ಈ ಥರ ನೋಡಿ, ಬೆಲ್ಲ ಎಳೆ ಪಾಕ ಮಾಡ್ಕೊಂಡು ಇದ್ರೊಳಗೆ ಕಲಸೋದ್ರಿಂದ ತುಂಬ ರುಚಿಕರವಾಗೂ ಇರುತ್ತೆ. ಹಾಗೂ ಮತ್ತು ಅದು ಹೇಗೆ ನಾವು ಕಲಿಸ್ದಾಗ ಹೇಗಿರುತ್ತೋ ಹಾಗೆ ಎಷ್ಟು ಒಂದು ಸಾಯಂಕಾಲದ ತನಕ ಇಟ್ಟರು, ಮಾರನೇ ದಿನದ ತನಕ ಇಟ್ಟರು ಅದು ಹಾಗೆ ಇರುತ್ತೆ. ಈಗ ನೋಡಿ, ಈ ಥರ ತೆಳು ಅವಲಕ್ಕಿನ ನಾನೊಂದು 1/4 kg ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಫುಲ್ಲು ತುರಿದ ಹಸಿ ತೆಂಗಿನಕಾಯಿ, ಒಂದು ಅಂದರೆ ಒಂದು ಬಟ್ಲು ಅಂದರೆ ಅರ್ಧ ಹೋಳು. ಹಾಗೆ ಹುರಿದ ಇಷ್ಟು ಎಳ್ಳನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹುರಿದು ಎಳ್ಳು ಹಾಕಿದ್ರೆ ತುಂಬ ರುಚಿ. ಹಾಗೆ ಒಂಚೂರು ಏಲಕ್ಕಿ ಪುಡಿ, ಇಷ್ಟೇ. ಇದೇನು ನಾನು ಆಗಲೇ ಪಾಕ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ತೆಳು ಪಾಕ. ಪಾಕ ಅಂದರೆ ಈಗ ಪುಡಿ ಬೆಲ್ಲ ನಾವು ಹಾಕೋದ್ರಿಂದ ಅದು ಬೇಗ ಒದ್ದೆ ಆಗಿಬಿಡುತ್ತೆ. ಅದು ನಾವು ಕಲಿಸ್ದಾಗಿದ್ದ ಥರ ಇರಲ್ಲ. ಮತ್ತು ಪ್ರತಿ ಅವಲಕ್ಕಿಯ ಪ್ರತಿ ಕಣ ಕಣಕ್ಕೂ ಇದು ಎಲ್ಲ ಹಿಡ್ಕೊಂಡು ತುಂಬ ಸಿಹಿ, ಅಂದರೆ ನಾವು ಹಾಕಿರೋಷ್ಟು ಸಿಹಿ ಅದನ್ನು ಚೆನ್ನಾಗಿ ಎಳ್ಕೊಂಡು ಬಾಯಿ ತುಂಬ ಒಂಥರ ರಸ ತುಂಬ್ಕೊಂಡಂಗಿರುತ್ತೆ. ನಾನು ಹಾಗೆ ಬೆಲ್ಲನ ಏನು ಮಾಡಿದ್ದೀನಿ, ಒಂದು ಸ್ವಲ್ಪ ತೆಳು ಪಾಕ ಮಾಡ್ಕೊಂಡಿದ್ದೀನಿ. ಇನ್ನೇನೂ ಇಲ್ಲ ಇದಕ್ಕೆ ಕೆಲಸ ಅಷ್ಟೇ. ಇದೆಲ್ಲ ಸೇರಿಸಿ ಕಲಸಂಥದ್ದು. ನೋಡಿ, ಈಗ ಈ ಬೆಲ್ಲದ ಪಾಕಕ್ಕೆ ನೋಡಿ ಈ ಥರ ಚೆನ್ನಾಗಿ ಹೀಗೆ ತೆಳುವುದು, ತುಂಬ ದಪ್ಪ ಅಲ್ಲ, ಸ್ವಲ್ಪ ಎಳೆ ಪಾಕ. ಹೀಗೆ ಏನು ಬೆಲ್ಲ ಇಟ್ಟು ಹೀಗೆ ಕುಟ್ಟು ಹಾಕಿ ಕರಗಿಸ್ತಿದ್ದಂಗೆ ಇದಾಗುತ್ತೆ. ಇಲ್ಲ ನಿಮ್ಮ ಮನೇಲೇ ರೆಡಿ ಎಳೆ ಪಾಕ ಇದ್ದರೂ ಆಯಿತು. ಇವಾಗ ಇದಕ್ಕೆ ಕಾಯಿ ಹಾಕುವಂಥದ್ದು, ಆಮೇಲೆ ಎಳ್ಳು, ಮತ್ತು ಈ ಥರ ಕುಟ್ಟಿ ಪುಡಿ ಮಾಡಿದ್ದಂಥ ಏಲಕ್ಕಿ, ಇದು ಸುವಾಸನೆಗೋಸ್ಕರ. ಇದೆಲ್ಲ ಹಾಕ್ತಿದ್ದಂಗೆ ಈ ಕ್ಲೀನ್ಡ್ ಅವಲಕ್ಕಿ ಇರುತ್ತೆ, ಎಲ್ಲ ಕ್ಲೀನ್ ಆರಿಸಿಟ್ಕೊಂಡಿರೋದು, ಈ ಅವಲಕ್ಕಿನ ಹಾಕಬೇಕು.
ಎಷ್ಟು ಬೇಕೋ ಅಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಆ ಪಾಕಕ್ಕೆ ಸರಿ ಅಷ್ಟಕ್ಕೆ ಪಾಕ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನೋಡಿ, ಈ ಥರದಲ್ಲೇ ಹೀಗೆ ಪ್ರತಿ ಇದಕ್ಕೂ ಹಿಡಿಯೋ ಹಾಗೆ ಹೀಗೆ ಅವಲಕ್ಕಿ ಕಲಸೋದು. ಇದು ನಾವು ಕೆಲವು ಹಬ್ಬ ಆಮೇಲೆ ಪೂಜೆ ಪುನಸ್ಕಾರದ ಸಮಾರಂಭದಲ್ಲೇ ಎಲ್ಲ ಇದನ್ನು ಈ ಥರ ಮಾಡಿಬಿಟ್ಟು, ಈಗ ಏನು ಗಣಪತಿದೊಂದು ಪೂಜೆ, ಗಣಪತಿಗೆ ಪಂಚಕಜ್ಜಾಯ, ಈ ಅವಲಕ್ಕಿ ಎಲ್ಲ ಇಷ್ಟ ಅಂತ ಮಾಡ್ತಾಯಿರ್ತೀವಿ. ಹಾಗೆ ಇದು ನಮಗೂ ಕೂಡ ಇದು ತುಂಬ ಇಷ್ಟದಿಂದ ಎಲ್ಲರೂ ತಿಂತಾರೆ, ಬೇಡ ಅನ್ನೋರು ಯಾರಿಲ್ಲ. ನೋಡಿ, ಈಗ ರೆಡಿ ಆಯಿತು. ಇದನ್ನು ನಾವು ಯಾವ ದೇವ್ರಿಗೆ ಒಂದು ಸ್ವಲ್ಪ ನೈವೇದ್ಯ ಇಟ್ಕೊಂಡು, ಅಥವಾ ಬೇಡ ನಮಗೆ ತಿಂಡಿಗೆ ಮಾಡಿದ್ದೀವಿ ಅಂದರೂ ಇದ್ರ ಜೊತೆ ಖಾರದ ಅವಲಕ್ಕಿನೂ ಮಾಡಿಕೊಂಡು ಹಾಕ್ಕೋಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಸಿಹಿ ಅವಲಕ್ಕಿ ಎಳೆ ಪಾಕ ಬೆಲ್ಲದ ಪಾಕದೊಂದಿಗೆ ಸ್ವಲ್ಪ ತೆಂಗಿನಕಾಯಿ ಹಾಗೂ ಬಿಳಿ ಎಳ್ಳಿನ ಹುರ್ಕೊಂಡು ಒಂಚೂರು ಏಲಕ್ಕಿ ಪುಡಿ ಸೇರಿಸ್ಕೊಂಡು ಮಾಡೋಂಥದ್ದನ್ನು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.